ಶ್ರೀ ಗುರುಭ್ಯೋ ನಮಃ. ಓಂ ಚಿರಜೀವಿನಮಾರಾಧ್ಯಂ ಸಂಜಯ ಜ್ಞಾನ ದೃಷ್ಟಿದಂ ಸದಾತ್ಮನಿರತಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ತೊಂಬತ್ತೊಂದನೆಯ ಭಾಗ. ಶ್ರೀಕೃಷ್ಣನು ಘಟೋತ್ಕಚನಿಗೆ ಹೇಳಿದನು, ಪುತ್ರನೇ, ವಿವಿಧ ವರ್ಣದವರಿಗೆ ಶ್ರೇಯಸ್ಸುಗಳು ಬೇರೆ ಬೇರೆಯಾಗಿ ಹೇಳಲ್ಪಟ್ಟಿವೆ. ಇವುಗಳಿಂದಲೇ ಅವರಿಗೆ ಶ್ರೇಯಸ್ಸು ಲಭಿಸುವುದು. ಪ್ರತಿಯೊಬ್ಬರೂ ಸ್ವಪತ್ನಿಯೊಂದಿಗೆ ತನ್ನ ಅನುಯಾಯಿಗಳನ್ನು ಪೋಷಣೆ ಮಾಡುತ್ತಾ ಶ್ರದ್ಧಾಯುಕ್ತನೂ ವಿನೀತನೂ ಮಂತ್ರಜ್ಞನೂ ಆಗಿ ಪ್ರತಿನಿತ್ಯ ಪಂಚಮಹಾಯಜ್ಞಗಳನ್ನು ತಪ್ಪದೆ ಆಚರಿಸಬೇಕು. ಬರ್ಬರೀಕ, ನೀನು ಕ್ಷತ್ರಿಯ ಕುಲದಲ್ಲಿ ಜನಿಸಿರುವೆ. ಆದುದರಿಂದ ನಾನು ಹೇಳುವುದನ್ನು ಕೇಳು. ಮೊದಲು ನೀನು ಅಸಮಾನವಾದ ಬಲವನ್ನು ಸಂಪಾದಿಸು. ಅದರಿಂದ ದುಷ್ಟರನ್ನು ಶಿಕ್ಷಿಸುತ್ತಾ ಶಿಷ್ಟರ ರಕ್ಷಣೆ ಮಾಡುತ್ತಾ ಸಾಧು ಸತ್ಪುರುಷರನ್ನು ಪಾಲಿಸು. ಇದರಿಂದ ದೇಹಾಂತ್ಯದಲ್ಲಿ ಸ್ವರ್ಗಪ್ರಾಪ್ತಿಯಾಗುವುದು. ಬಲಪ್ರಾಪ್ತಿಗಾಗಿ ದೇವಿಯರನ್ನು ಆರಾಧಿಸು. ಹೀಗೆಂದು ಹೇಳಿದನು. ಯಾವ ಕ್ಷೇತ್ರದಲ್ಲಿ ಯಾವ ದೇವಿಯನ್ನು ಯಾವ ವಿಧದಿಂದ ಆರಾಧಿಸಲಿ, ಅಪ್ಪಣೆ ಮಾಡು ಎಂದು ಕೇಳಿದ ಬರ್ಬರಿಕನಿಗೆ ಶ್ರೀಕೃಷ್ಣನು ಸ್ವಲ್ಪ ಹೊತ್ತು ಧ್ಯಾನದಲ್ಲಿದ್ದು ಬಳಿಕ ನಿನಗೆ ತಪಸ್ಸು ಮಾಡಲು ಅನುಕೂಲವಾದ ಉತ್ತಮವಾದ ಮಹೀಸಾಗರ ಸಂಗಮ ಕ್ಷೇ ಎಂಬ ಉತ್ತಮವಾದ ಕ್ಷೇತ್ರವು ಫಲಪ್ರಾಪ್ತಿಗೆ ಶ್ರೇಷ್ಠವಾಗಿದೆ. ಆ ಕ್ಷೇತ್ರದಲ್ಲಿಯೇ ನೀನು ತಪಸ್ಸು ಮಾಡು. ಅಲ್ಲಿ ಗುಪ್ತ ಕ್ಷೇತ್ರವೆಂದು ಪ್ರಖ್ಯಾತವಾದ ಒಂದು ಪ್ರದೇಶವಿದೆ. ಮೂರೂ ಲೋಕಗಳಲ್ಲಿರುವ ದೇವತೆಗಳೆಲ್ಲರೂ ನಾರದ ಮಹರ್ಷಿಯಿಂದ ಕರೆತರಲ್ಪಟ್ಟು ಅಲ್ಲಿ ನೆಲೆಸಿರುವರು. ಅಲ್ಲಿರುವ ನಾಲ್ಕು ದಿಗ್ದೇವಿಯರನ್ನು ಒಂಬತ್ತು ಜನ ನವದುರ್ಗಿಯರನ್ನು ಆರಾಧಿಸು. ಇವರೆಲ್ಲರೂ ಗುಪ್ತಕ್ಷೇತ್ರ ಬಿಟ್ಟರೆ ಬೇರೆ ಎಲ್ಲಿಯೂ ಒಂದೇ ಕಡೆ ಲಭಿಸಲಾರರು. ಈ ದೇವಿಯರನ್ನು ಪ್ರತಿನಿತ್ಯವೂ ಗಂಧ, ಪುಷ್ಪ, ಅಕ್ಷತೆ, ಅರಿಶಿನ, ಕುಂಕುಮ, ಧೂಪ, ದೀಪ, ನೈವೇದ್ಯ, ಸ್ತೋತ್ರಗಳಿಂದ ಪೂಜಿಸು. ಆ ದೇವಿಯರು ಸಂತುಷ್ಟರಾದರೆ ಬಲ, ಧನ, ಕೀರ್ತಿ, ಸೌಭಾಗ್ಯ, ಹೀಗೆ ನಿನ್ನ ಪತ್ನಿ, ಪುತ್ರರು, ನಿನ್ನ ವಂಶಜರು, ಹಾಗೆ ನಿನ್ನ ಪ್ರಜೆಗಳು ಸಹ ಸ್ವರ್ಗ, ಮೋಕ್ಷ ಇವುಗಳೆಲ್ಲವನ್ನೂ ಪಡೆಯುವರು. ಇದಾವುದು ನಿನಗೆ ಅಸಾಧ್ಯವಾದುದಲ್ಲ. ಸಾಧಿಸುವ ಛಲ, ಶ್ರದ್ಧೆ, ಭಕ್ತಿ, ಶಕ್ತಿ, ಸಾಮರ್ಥ್ಯ ನಿನಗೆ ಇರುವುದರಿಂದ ಹೇಳುತ್ತಿದ್ದೇನೆ. ಹೀಗೆಂದು ಶ್ರೀಕೃಷ್ಣನು ಬರ್ಬರೀಕನಿಗೆ ನಿರ್ದೇಶವನ್ನು ಕೊಟ್ಟು ಘಟೋತ್ಕಚನಿಗೆ, ನಿನ್ನ ಪುತ್ರನು ಉತ್ತಮನೂ ಸಹೃದಯವುಳ್ಳವನೂ ಆಗಿದ್ದಾನೆ, ಆದುದರಿಂದ ಇವನಿಗೆ ಸಹೃದಯ ಎಂಬ ಎರಡನೆಯ ಹೆಸರನ್ನು ಕೊಟ್ಟಿದ್ದೇನೆಂದು ಹೇಳಿ ಅವನನ್ನು ಆಲಂಗಿಸಿಕೊಂಡು ಅನೇಕ ದ್ರವ್ಯ, ಆಭರಣ, ವಸ್ತ್ರಗಳನ್ನಿತ್ತು ಸಂತೋಷಪಡಿಸಿ ಭಗವಂತನು ಬರ್ಬರೀಕನನ್ನು ಗುಪ್ತಕ್ಷೇತ್ರಕ್ಕೆ ಹೋಗಿ ತಪೋಮಗ್ನನಾಗುವಂತೆ ಹೇಳಿ ಬೀಳ್ಕೊಟ್ಟನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.